ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಗಣಿತ ಪ್ರಮುಖ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ಕೊತ ಬರ್ತಿದ್ದೇನೆ. ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಎಲ್ಲ ಗಣಿತ ಪ್ರಶ್ನೆಗಳು, ಮೆಂಟಲ್ ಅಬಿಲಿಟಿ ಅವೆಲ್ಲವೂ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಕ್ಕೋತಾ ಬರ್ತಿರ್ತವೆ ಚಾನಲ್ನಲ್ಲಿ. ಹಾಗಾದ್ರೆ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ನಿಮ್ಗೆ ಕೊಟ್ಟಿರುವ ಆಕೃತಿಗಳಲ್ಲಿ ಸಮಮಿತಿ ಉಳ್ಳ ಆಕೃತಿ ಯಾವುದು? ಸಿಮೆಟ್ರಿ ಅಂತೇಳಿ ಕರಿತೀವಿ. ಸಮಮಿತಿ ಅಂದ್ರೆ ಹೆಸರೇ ಸೂಚಿಸ್ತದ, ಯಾವುದಾದ್ರೂ ಒಂದು ಭಾಗಗಳನ್ನ ನಾವು ವರ್ಟಿಕಲ್ ಆಗಿ ಕಟ್ ಮಾಡ್ರಿ ಅಥವಾ ಹಾರಿಜೆಂಟಲ್ ಆಗಿ ಕಟ್ ಮಾಡಲಿ, ಅವಾಗ ಕಟ್ ಮಾಡಿದಾಗ ಎರಡು ಏನಾಗಬೇಕಪ್ಪ ಅಂದ್ರೆ ಸಮನಾಗಿ ಕಟ್ ಆಗ್ಬೇಕು. ಯಾವ ವಸ್ತುಗಳನ್ನ ಕಟ್ ಮಾಡಿದಾಗ ಅಥವಾ ಯಾವ ಆಕೃತಿಗಳನ್ನ ಕಟ್ ಮಾಡಿದಾಗ ಸಮಭಾಗವಾಗಿ ಕಟ್ ಆಗ್ತಾವೋ ಅವನ್ನ ಸಮಮಿತಿ ಆಕೃತಿಗಳಂತ ಕರಿತೀವಿ. ಸಿಂಪಲ್ ವೇದಾಗ. ಹಾಗಾದ್ರೆ ನಾನು ಇದನ್ನು ಕಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಈಗ ಈ ತರ ಕಟ್ ಮಾಡಿದಾಗ ನೋಡ್ರಿ, ಇದರ ಶೇಪೇ ಚೇಂಜ್ ಆಯ್ತು, ಇದರ ಶೇಪೇ ಚೇಂಜ್ ಆಯ್ತು. ಹೀಗಾಗಿ ಈ ತರ ಉದ್ದ ಕಟ್ ಮಾಡಿದಾಗ ಬರಲ್ಲ. ಅಡ್ಡ ಕಟ್ ಮಾಡಿದಾಗ ನೋಡ್ರಿ, ಇದರ ಮ್ಯಾಗಿನ ಶೇಪೇ ಚೇಂಜ್ ಐತೆ, ಇಲ್ಲಿ ಕೆಳಗಿನ ಶೇಪೇ ಚೇಂಜ್ ಐತೆ. ಹೀಗಾಗಿ ಇದು ಬರೋದಿಲ್ಲ. ಇದನ್ನು ಕೂಡ ಕಟ್ ಮಾಡಿದಾಗ ಈ ಶೇಪೇ ಚೇಂಜ್ ಆಯ್ತು, ಈ ಶೇಪೇ ಚೇಂಜ್ ಆಯ್ತು, ಸಮನಾಗಿ ಕಟ್ ಆಗಲಿಲ್ಲ. ಅಡ್ಡ ಕಟ್ ಮಾಡಿದಾಗ ಕೂಡ ಮೇಲ್ ಚೇಂಜ್ ಆಗ್ತದೆ. ಇದನ್ನ ನೋಡ್ರಿ, ಈ ತರ ಸಮನಾಗಿ ಕಟ್ ಮಾಡಿದಾಗ ಎರಡು ಕಡೆ ಸೇಮೇ ಬರ್ತದೆ. ಹೀಗಾಗಿ ಇದು ಸಿಮೆಟ್ರಿಗೆ, ಸಮಮಿತಿ ಆಕೃತಿಗೆ ಇದು ರೈಟ್ ಆನ್ಸರ್ ಆಗ್ತದ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ. ಸರ್, ಇದು ಆಗಲ್ಲನ್ರಿ? ಇದನ್ನ ಬೇಕಾದ್ರೆ ನೀವು ಕಟ್ ಮಾಡಿ ನೋಡ್ರಿ. ಈ ತರ ಕಟ್ ಮಾಡಿದಾಗ ಕೈಯ ಆ ಕಡೆ ಕೈನೇ ಬೇರೆ ಆಗ್ತದೆ, ಈ ಕಡೆ ಕೈನೇ ಬೇರೆ ಆಗ್ತದೆ. ಅಡ್ಡ ಕಟ್ ಮಾಡಿದಾಗ ತಲೆ ಮೇಲೆ ಆಗ್ತದ, ಅಲ್ಲಿ ಕಾಲುಗಳು ಇರಂಗಿಲ್ಲ. ಹೌದಾ? ಹೀಗಾಗಿ ಅದು ಸಮಮಿತಿ ಆಕೃತಿ ಕೂಡ ಆಗುವುದಿಲ್ಲ. ಈಸಿಯಾಗಿ ಇದನ್ನ ನೀವು ಗುರುತಿಸ್ಬೋದು. ನಿಮ್ಗೆ ABCD ಅಕ್ಷರಗಳನ್ನಾದ್ರೂ ಕೊಟ್ಟು ಕೇಳ್ತಾನೆ, ಇದರ ಒಳಗಡೆ ಸಮಮಿತಿ ಅಕ್ಷರ ಯಾವುದು ಅಂತೇಳಿ. ಉದಾಹರಣೆಗೆ ಎ ಕೊಡ್ತಾನಂತ ತಿಳ್ಕೊಡ್ರಿ, ಎನ ನೀನು ಈ ಥರ ಕಟ್ ಮಾಡ್ಬೋದು. ಬಿ ಕೊಡ್ತಾನಂತ ತಿಳ್ಕೊಡ್ರಿ, ಬಿ ಅನ್ನ ನೀನು ಅಡ್ಡ ಕಟ್ ಮಾಡ್ಬೋದು, ಸಿ ಕಟ್ ಮಾಡ್ಬೋದು, ಡಿ ಕಟ್ ಮಾಡ್ಬೋದು. ಒಂದಿಷ್ಟು ಅಕ್ಷರಗಳಿದಾವೆ, ಎಂ ಕಟ್ ಮಾಡ್ಬೋದು, ಒಂದಿಷ್ಟು ಓ ಕಟ್ ಮಾಡ್ಬೋದು. ಕೆಲವು ಅಕ್ಷರಗಳನ್ನು ಕಟ್ ಮಾಡೋಕೆ ಬರೋದಿಲ್ಲ. ಎಫ್ ಕಟ್ ಮಾಡೋಕೆ ಬರಲ್ಲ, ಹೌದಾ? ಜಿ ಕಟ್ ಮಾಡೋಕೆ ಬರಲ್ಲ, ಎಚ್ ಕಟ್ ಮಾಡ್ಬೋದು, I cut ಮಾಡ್ಬೋದು, ಜೆ ಕಟ್ ಮಾಡೋಕೆ ಬರಂಗಿಲ್ಲ. ಹಿಂಗೆ ಸಮಮಿತಿ ಆಕೃತಿಗಳು ಬಂದಾಗ ಅದನ್ನು ಹೇಳ್ತೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ಕೊತಾ ಬರೋಣ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಜ್ಯಗಳು ಯಾವುವು? ನೋಡ್ರಿ, ತ್ರಿಜ್ಯ ಅಂದ್ರೆ ಭಾಳ ಸಿಂಪಲ್ ಆಗಿ ನೀವು ನೆನಪಿಟ್ಕೊಂಡ್ಬಿಡ್ರಿ. ವೃತ್ತ ಕೇಂದ್ರದ ಮೂಲಕ ಹಾದು ಪರಿಧಿಗೆ ಟಚ್ ಆಗಿತ್ತಪ್ಪ ಅಂದ್ರೆ ಅದನ್ನು ನಾವು ತ್ರಿಜ್ಯ ಅಂತ ಕರಿತೀವಿ. ಭಾಳ ಸಿಂಪಲ್. ಇದೊಂದು ವೃತ್ತ ಕೇಂದ್ರ, ಹೌದಾ? ಇದು ಒಂದು ಏನಪ್ಪ ಅಂದ್ರೆ ವೃತ್ತ ಕೇಂದ್ರ. ವೃತ್ತ ಕೇಂದ್ರದ ಮೂಲಕ ಇದು ಹೋಗಿ ಪರಿಧಿ ಟಚ್ ಆಗಿತ್ತಪ್ಪ ಅಂದ್ರೆ ಇದನ್ನು ತ್ರಿಜ್ಯ ಅಂತ ಕರಿತೀವಿ.
ಅದೇ ತ್ರಿಜ್ಯವನ್ನ ವೃತ್ತ ಕೇಂದ್ರದ ಮೂಲಕ ಟೋಟಲ್ ಆಗಿ ಇಲ್ಲಿಂತ್ರ ವೃತ್ತ ಕೇಂದ್ರದ ಮೂಲಕ ಹಾದೋಗಿ ಈ ಕಡೆ ಫುಲ್ ಟಚ್ ಆಗಿತ್ತಪ್ಪ ಅಂದ್ರೆ ಅದನ್ನ ವ್ಯಾಸ ಅಂತೇಳಿ ಕರಿತೀವಿ. ಹೌದಾ? ವ್ಯಾಸ ಅಂತೇಳಿ ಕರಿತೀವಿ. ನಮಗೇನು ಕೇಳೋಣ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಜ್ಯಗಳು ಯಾವುವು ಅಂತ ಪ್ರಶ್ನೆ ಕೇಳಿದಾನೆ. ತ್ರಿಜ್ಯಗಳು ಯಾವುವು ಅಂತೇಳಿ ಕಂಡುಹಿಡಿಯಬೇಕು ಈ ಸಲ. ಇಲ್ಲಿ OX, OX, O ಎಲ್ಲದ, ಎಕ್ಸ್ ಎಲ್ಲದ, ಇಲ್ಲಿ ಎಕ್ಸ್ ಎಲ್ಲ, ಸಾರಿ, ಇದು ಎಕ್ಸ್ ಅಂತ ತಿಳ್ಕೊಂಬಿಡ್ರಿ. ಇಲ್ಲಿ OX ಅಂತ, OX ಇಲ್ಲಿ ಎಕ್ಸ್ ಅಲ್ಲಿ ಪದ ಹಾರೋಗಿದೆ. OX ಒಂದು ಏನಪ್ಪ ಅಂದ್ರೆ ತ್ರಿಜ್ಯ, ಎಸ್ ಒಪ್ಕೋತೀನಿ ನಾನು. OY ಒಂದು ತ್ರಿಜ್ಯ, AB ಒಂದು ತ್ರಿಜ್ಯ ಅಲ್ಲ, ಹೀಗಾಗಿ ಆಪ್ಷನ್ ಸಿ ಹೋಯ್ತು. ವೃತ್ತ ಕೇಂದ್ರದ ಮೂಲಕ ಹಾದೋಗಿತ್ತಾನೆ AB ಇಲ್ಲ, ತೆಗೆದೋಗಿದ್ಬಿಡ್ರಿ. OX, OX ಒಂದು ತ್ರಿಜ್ಯ ಹೌದು. OC, OC ಹಾದೋಗಿದೆ, ಬಟ್ ಇಲ್ಲಿ ಹೋಗಿ ಪರದಿಗೆ ಟಚ್ ಆಗಿಲ್ಲ, ಹೀಗಾಗಿ ಆಪ್ಷನ್ಸ್ ಎರಡು ಹೋಯ್ತು. ನೆಕ್ಸ್ಟ್ OX, OX ಒಂದು ತ್ರಿಜ್ಯ, AB, AB ಅಂತ ನೋಡ್ರಿ, AB ಒಂದು ತ್ರಿಜ್ಯ ಅಲ್ಲ ಇದು, ಹೀಗಾಗಿ ಇದು ಹೋಯ್ತು. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತೈತಿ. ಈಗ ನೋಡ್ರಿ, OB, OB ಒಂದು ತ್ರಿಜ್ಯ, ವೃತ್ತ ಕೇಂದ್ರದ ಮೂಲಕ ಹೋಗಿ ಪರದಿಗೆ ಟಚ್ ಆಗಿದೆ. OX, OX ವೃತ್ತ ಕೇಂದ್ರದ ಮೂಲಕ ಪರದಿಗೆ ಟಚ್ ಆಗಿದೆ. OY ವೃತ್ತ ಕೇಂದ್ರದ ಮೂಲಕ ಪರದಿಗೆ ಟಚ್ ಆಗಿದೆ. ಹೀಗಾಗಿ ಇವು ಪೂರ್ಣ ತ್ರಿಜ್ಯಗಳು ಗುಂಪು ಅಂತೇಳಿ ನಾವು ಸರಿಯಾದ ಕ್ರಮ ಇದೆ. ಹೀಗಾಗಿ ಆಪ್ಷನ್ಸ್ ಡಿನ ನಾವು ಗುರುತಿಸ್ಬೇಕಾಗ್ತದೆ. ಬಹಳ ಸಿಂಪಲ್ ಆಗಿ ಇದನ್ನು ನಾವು ಗುರುತಿಸಿದ್ದೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವುಗಳನ್ನ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಥವಾ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೊಡ್ತಾನೆ. ಇಂಥ ಭಾಳ ಸಿಂಪಲ್ ಕ್ವಶನ್ಸ್ಗಳನ್ನ ಎಕ್ಸಾಮ್ನಲ್ಲಿ ಕೆಲವೊಂದು ಟೈಮ್ನಾಗ ಹೇಳಕ್ ಬರಂಗಿಲ್ಲ, ಕ್ವಶನ್ ಸುಲಭ ಕೇಳ್ತಾರಪ್ಪ ಅಂದ್ರೆ ಈ ಥರನೂ ಕೂಡ ಕ್ವಶನ್ಸ್ಗಳು ಬರ್ತವೆ. 4897, 4793, 4398, 4000 ಇವು ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಅಂದ್ರೆ ಸಣ್ಣಲಿಂದ ದೊಡ್ಡದು ಬರೀಬೇಕು. ಇದ್ರಾಗ 4800, 4976 ದೊಡ್ಡದಿದ್ರಾಗ, ಹಾಗಾದ್ರೆ ಇದು ಲಾಸ್ಟ್ ಇರಬೇಕು. 4970 ಇಲ್ಲಿಲ್ಲ, 4976 ಇಲ್ಲಿಲ್ಲ, ಹಾಗಾದ್ರೆ ಬಿ ಆಗ್ಬೇಕು, ಇಲ್ಲಿ ಸಿ ಆಗ್ಬೇಕು. ಇದನ್ನ ಫಸ್ಟಿಗೆ ನೋಡ್ಬೇಕು. ಇನ್ನು ಸಣ್ಣದು ಯಾವ್ದಿತ್ತು ನೋಡ್ರಿ, 4398 ಸಾಂದಿತ್ತು ಇದ್ರಾಗ ಎಲ್ಲರ್ಕಿಂತ. ಹಾಗಾದ್ರೆ 4398 ಸಾಂದಿರೋದು ಆಪ್ಷನ್ಸ್ ಬಿದಾಗೋಯ್ತಿ, ಸಿದಾಗೋಯ್ತಿ. ಇದಾದ್ಮೇಲೆ ನೆಕ್ಸ್ಟ್ 4793 ಇರ್ಬೇಕು. ನೆಕ್ಸ್ಟ್ 897 ಇದೆ. ಹಾಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಲ್ಲಿ ನೋಡ್ರಿ, 4398, 800 ಆದ್ಮೇಲೆ ಮತ್ತೆ 700 ಐತಿ, ಹಾಗಾಗಿ ಇದು ಸಿ ತಪ್ಪಾಗ್ತದೆ. ಈಸಿಯಾಗಿ ನಮಗೆ ಆನ್ಸರ್ನ ಫೈಂಡ್ ಔಟ್ನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಬ್ಬ ಕೆಲಸಗಾರನು 2 ವಾರಗಳಲ್ಲಿ 3010 ಸಂಪಾದಿಸುತ್ತಾನೆ. ಹಾಗಾದ್ರೆ ಅವನ ಒಂದು ದಿನದ ಸಂಪಾದನೆ ಎಷ್ಟು ಅಂತ ಪ್ರಶ್ನೆ ಇದೆ. ನೋಡ್ರಿ, 2 ವಾರಗಳಲ್ಲಿ 3010 ಸಂಪಾದನೆ ಮಾಡ್ತಾನೆ. 2 ವಾರಗಳಲ್ಲಿ 3010 ಸಂಪಾದನೆ ಮಾಡ್ತಾನೆ. ಒಂದೇ ದಿನಕ್ಕೆ ಒಂದು ದಿನದ ಸಂಪಾದನೆ ಅಂದ್ರೆ 2 ವಾರ ಅಂದ್ರೆ ಎಷ್ಟು? 2 ವಾರ ಅಂದ್ರೆ ಎಷ್ಟು? ಒಂದು ವಾರಕ್ಕೆ 7 ದಿನ, 2 ವಾರಕ್ಕೆ 14 ದಿನ, 14ರಿಂದ ಭಾಗಾಕಾರ ಮಾಡಬೇಕು. ಹೌದಾ? ಒಬ್ಬ ಕೆಲಸಗಾರನು 2 ವಾರಗಳಲ್ಲಿ 3010 ಸಂಪಾದಿಸುತ್ತಾನೆ. ಹಾಗಾದ್ರೆ ಅವನ ಒಂದು ದಿನದ ಸಂಪಾದನೆ ಎಷ್ಟಪ್ಪ ಅಂದ್ರೆ ನೋಡ್ರಿ, 14 ಏಳು ಎಷ್ಟಪ್ಪ ಅಂದ್ರೆ 28, 30ರಾಗ 28 ಕಳೀರಿ 2, 1 ಉಳಿತದ 1, 14 ಏಳು 28. ಅವಾಗ ನಾವು ನೆಕ್ಸ್ಟ್ ಏನು ಮಾಡ್ಬೇಕಾಗ್ತದ? 14 ಒಂದಲೇ 14 ಒಂದಲೇ, ಸಾರಿ ಇಲ್ಲಿ 14 ಬರೀಬೇಕಲ್ಲ, 15 ಬರ್ಬಿಡ್ತೀನಿ. ಹಾಂ, ಅದಕ್ಕೆ ಇಲ್ಲಿ ಕನ್ಫ್ಯೂಸ್ ಆಗ್ತಿರ್ತದ. 14 ಒಂದಲೇ 14, 11ರಾಗ ಇಲ್ಲಿ 4 ಕಳೆದ್ರೆ 7 ಉಳಿತದ. ನೆಕ್ಸ್ಟ್ 0 ಇದೆ, 0. 14 ಇಲ್ಲಿ ಎಷ್ಟಪ್ಪ ಅಂದ್ರೆ 70, 70ರಾಗ 70 ಹೋದ್ರೆ 0 ಆಗ್ತದೆ, 215 ಬಂತು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಆತಂದು ಒಂದು ದಿನದ ಸಂಪಾದನೆ ಎಷ್ಟಾಗಿರ್ತದಪ್ಪ ಅಂದ್ರೆ 215 ರೂಪಾಯಿ ಆಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ಒಂದು ರೈಲು ಗಾಡಿಯು ಬೆಳಗ್ಗೆ 7:15ಕ್ಕೆ ಏನು ಮಾಡ್ತದಪ್ಪ ಅಂದ್ರೆ ತಿರುಪತಿ ನಿಲ್ದಾಣದಿಂದ ಹೊರಟು ಬೆಂಗಳೂರು ನಿಲ್ದಾಣವನ್ನು ಮಧ್ಯಾಹ್ನ 13:10ಕ್ಕೆ ತಲುಪುತ್ತದೆ. ರೈಲು ಬೆಂಗಳೂರು ನಿಲ್ದಾಣವನ್ನು ತಲುಪಲು ತೆಗೆದುಕೊಂಡ ಸಮಯ ಎಷ್ಟು? ಇಲ್ಲಿ ಸಮಯದ ರಿಲೇಟೆಡ್ ಒಂದು ಕ್ವಶನ್ಸ್ ಫಿಕ್ಸ್ ಬರಲೇಬೇಕು, ಬರುತ್ತದೆ. ಈ ಥರನೇ ಕ್ವಶನ್ಸ್ಗಳು ಬರ್ತಾವೆ ನೋಡ್ರಿ. ಒಂದು ರೈಲು ಗಾಡಿ ಬೆಳಗ್ಗೆ 7:15ಕ್ಕೆ ಬಿಟ್ಟಾಗ್ತದೆ. ಬೆಳಗ್ಗೆ ಎಷ್ಟಕ್ಕಪ್ಪ ಅಂದ್ರೆ 7:15ಕ್ಕೆ ತಿರುಪತಿಯನ್ನು ಬಿಟ್ಟು ಬೆಂಗಳೂರು ನಿಲ್ದಾಣವನ್ನು ಮಧ್ಯಾಹ್ನ 13:10. 13:10ಪ್ಪ ಅಂದ್ರೆ ಎಷ್ಟಪ್ಪ ಅಂದ್ರೆ 1:10 ಅನ್ನಂಗೆ. ಹೌದಾ? 13:10 ಅಂದ್ರೆ ಎಷ್ಟು? 1:10 ಅನ್ನಂಗೆ. 12 ಆದ್ಮೇಲೆ 13 ಅಂತ ಬರ್ತದೆ PMದಾಗ. ಹಾಗಾದ್ರೆ 13 ಅಂದ್ರೆ 1 ಗಂಟೆ, ಅಂದ್ರೆ 1:10ಕ್ಕೆ ಬಂದದ. ಅಂದ್ರೆ ಟೈಮ್ ಎಷ್ಟು ತಗೋತು? ನಾ ಏನು ಮಾಡ್ಬಿಡ್ತೀನಿ, 1:10ಕ್ಕೆ ಬಂದಿಲ್ಲ, ಇದು 1:15ಕ್ಕೆ ಬಂದದ ಅಂತ ತಿಳ್ಕೊಂಡ್ಬಿಡ್ತೀನಿ. ಅಂದ್ರೆ ಸಮ ನಿಮಿಷಗಳನ್ನು ಸಮ ಮಾಡ್ಕೊಂಬಿಟ್ಟೆವಪ್ಪ ಅಂದ್ರೆ ನಮ್ಗೆ ಲೆಕ್ಕ ಈಜಿ ಮಾಡಕ್ಕೆ ಬರ್ತದೆ. 7:15 ಆದಮೇಲೆ 8:15, 9:15, 10:15, 11:15, 12:15, ನೆಕ್ಸ್ಟ್ 1:15. ಟೋಟಲಾಗಿ ಎಷ್ಟು ತಾಸು ಆಯಿತು? 6 ತಾಸು ಆಯಿತು. ಎಷ್ಟು? 6 ಗಂಟೆ ಆಯಿತು. ನಾ ಏನು ಮಾಡಿಬಿಟ್ಟಿನಿ ಈಗ? 5 ಗಂಟೆ 5 ನಿಮಿಷವನ್ನು ಏನು ಮಾಡೀನಿ? ಹೆಚ್ಚಿಗೆ ತೊಗೊಂಬಿಟ್ಟಿನಿ. 6 ಗಂಟೆ ಕರೆಕ್ಟ್ ಆಯ್ತು. ಈಗ 7:15 ಇರುತ್ತೆ, 1:15ಕ್ಕೆ 6 ಗಂಟೆ 6 ತಾಸು ಆಯಿತು. 6 ಗಂಟೆ ಎಲ್ಲಿ ಆಪ್ಷನ್ಸ್ ಇಲ್ಲ. ಅದಕ್ಕೋಸ್ಕರ ನಾ ಏನು ಮಾಡ್ಬೇಕು ಇಲ್ಲಿ? 1:10 ಗಂಟೆಗೆ ನಾ ತಲುಪಿಬಿಟ್ಟಿನಿ. ಅಂದ್ರೆ 5 ನಿಮಿಷ ನಾ ಏನು ಮಾಡೀನಿ ಇಲ್ಲಿ? 1:15 ತಲುಪಿನಿ ಅಂತೇಳಿ 5 ನಿಮಿಷ ಹೆಚ್ಚಿಗೆ ತೊಗೊಂಡಿದ್ದೆ. 6 ಗಂಟೆ ಒಳಗಡೆ 5 ನಿಮಿಷ ತೆಗೆದು ಬಿಡ್ಬೇಕು ಈಗ. ಹಾಗಾದರೆ 5 ಗಂಟೆ 55 ನಿಮಿಷ ಆಗ್ತೈತೆ. ಹೌದಾ? 5 ಗಂಟೆ 55 ನಿಮಿಷ. ಇನ್ನು 5 ನಿಮಿಷ ಸೇರಿಸಿದ್ರೆ 6 ಗಂಟೆ ಆಗ್ಬಿಡ್ತೈತಿಲ್ಲ. 5 ನಿಮಿಷ ನಾನು ಇಲ್ಲಿ ಹೆಚ್ಚಿಗೆ ತೊಗೊಂಡಿದ್ದೆ, ಅದಕ್ಕೆ ಇಲ್ಲಿ 5 ನಿಮಿಷನ ಮೈನಸ್ ಮಾಡಾಕ್ತೀನಿ. 5 ಗಂಟೆ 55 ನಿಮಿಷ ಐತಿಲ್ಲ ಆಪ್ಷನ್ಸ್. 5 ಗಂಟೆ 55 ನಿಮಿಷ ಆಪ್ಷನ್ಸ್ ಏದಾಗಿದೆ ನೋಡ್ರಿ.
ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ, ಇದು ಭಾಳ ಸಿಂಪಲ್ ಆಗಿದೆ. ಒಬ್ಬ ತರಕಾರಿ ವ್ಯಾಪಾರಿಯು ಹತ್ತಿರ 8 ಕಿಲೋಗ್ರಾಮ್ 200 ಗ್ರಾಮ್ ಟೊಮೆಟೊ, 5 ಕಿಲೋಗ್ರಾಮ್ 850 ಗ್ರಾಮ್ ಆಲೂಗಡ್ಡೆ ಮತ್ತು 3 ಕಿಲೋಗ್ರಾಮ್ 350 ಗ್ರಾಮ್ ಕ್ಯಾರೆಟ್ ಇದೆ. ಹಾಗಾದರೆ ಅವನ ಬಳಿ ಇರುವ ಒಟ್ಟು ತರಕಾರಿ ತೂಕ ಎಷ್ಟು ಅಂತ ಪ್ರಶ್ನೆ. ಒಟ್ಟು ಅಂತಂದಾಗ ಕೂಡಿಸ್ಕೋಬೇಕು. 8 ಕಿಲೋಗ್ರಾಮ, 8 kg 200 gram ಇದೆ. ನೆಕ್ಸ್ಟ್ 5 kg, next 5 kg 850 gram ಇದೆ. ನೆಕ್ಸ್ಟ್ 3 ಕಿಲೋಗ್ರಾಮ್ 3 kg 350 gram ಇದೆ. ಗ್ರಾಮ್ಗಳನ್ನು ಕೂಡಿಸ್ರಿ. 0 0 5 5 ಎಷ್ಟಪ್ಪ ಅಂದ್ರೆ 10 ಆಗ್ತದೆ. 8 2 10, 10 1 3 13, 13 1 14. 400 ಗ್ರಾಮ್ನ ಈ ಕಡೆ ಇಟ್ಕೊಳ್ರಿ. ನೆಕ್ಸ್ಟ್ 8 5 13, 13 1 3 16, 16 1 17, 17 kg 400 gram. ಐತೆ ಆಪ್ಷನ್ಸ್. 17 kg 400 ಗ್ರಾಮ ಇದಕ್ಕೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. 8 5 13, 13 1 3 16, 16 1 17, 17 kg 400 ಗ್ರಾಮ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಇದನ್ನು ಬಿಟ್ರೆ ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಕೇಳಿದ ನೋಡ್ರಿ. ಇಲ್ಲಿ ಒಂದು ಗಡಿಯಾರದಲ್ಲಿ ಸಮಯ 4 ಗಂಟೆ 50 ನಿಮಿಷಗಳಾಗಿವೆ. 4 ಗಂಟೆ 50 ನಿಮಿಷಗಳಾಗಿವೆ. ಆ ಮುಳ್ಳುಗಳ ನಡುವೆ ಉಂಟಾಗಿರುವ ಕೋನ ಇಲ್ಲಿ ಎಷ್ಟು ಡಿಗ್ರಿ ಅಂತೇಳಿ ಕ್ವಶನ್ಸ್ನ ಕೇಳಿಲ್ಲ. ಅಲ್ಲಿ ಉಂಟಾಗಿರುವಂಥ ಕೋನದ ವಿಧ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. 4 ಗಂಟೆ ಎಷ್ಟಪ್ಪ ಅಂದ್ರೆ 50 ನಿಮಿಷ ಅಂತ. 4 ಗಂಟೆ 50 ನಿಮಿಷ ಅಂದಾಗ ಇದೊಂದು ಗಡಿಯಾರ ಇದೆ ಅಂತ ತಿಳ್ಕೊಳ್ರಿ. 4 ಗಂಟೆ ಇಲ್ಲಿರ್ತದ, 4 ಗಂಟೆ ಇಲ್ಲಿರ್ತದ, 50 ನಿಮಿಷ ಅಂದ್ರೆ 10 ಇಲ್ಲಿರ್ತದೆ. ಹಾಗಾದ್ರೆ 4 ಗಂಟೆ ಆದಾಗ ಇಲ್ಲಿ ಗಂಟೆ ಮುಳ್ಳ 4:30 ಮೇಲೆ ದಾಟಿರ್ತದ, ನಿಮಿಷದ ಮುಳ್ಳ ಇಲ್ಲಿ 10ಕ್ಕೆ ಇರ್ತದೆ. ಹಾಗಾದ್ರೆ ಇಲ್ಲಿ ಅಂತ ಇಲ್ಲಿಗೆ ಎಷ್ಟು ಡಿಗ್ರಿ ಆಗಿರ್ತದೆ? 4 ಅಂದರೆ 4, 50 ನಿಮಿಷ ಅಂದ್ರೆ 10ಕ್ಕೆ ಇರ್ತದೆ. ಇವು ಎರಡರ ನಡುವಿನ ಡಿಫ್ರೆನ್ಸ್ ಎಷ್ಟು? 10ರಾಗ 4 ಕಳೆದ್ರೆ 6, 6 ಇಂಟು ಎಷ್ಟಪ್ಪ ಅಂದ್ರೆ 30 ಮಾಡಿದಾಗ 180 ಡಿಗ್ರಿ. ಸ್ಟೇಟ್ ಇರಂಗಿಲ್ಲ. ಇಲ್ಲಿ ಗಂಟೆ ಏನಪ್ಪ ಅಂದ್ರೆ ನಿಮಿಷದ ಮುಳ್ಳು ಮುಂದೆ ಇರುವುದರಿಂದ ನಿಮಿಷದ ಅರ್ಧವನ್ನು ಇದ್ರ ಕಳಿಬೇಕಾಗ್ತದೆ. 50 ನಿಮಿಷದ ಅರ್ಧ 25, 180ರಾಗ 25 25, ಈ 50ರ ಅರ್ಧ ಎಷ್ಟಪ್ಪ ಅಂದ್ರೆ 25, 25ನ ಕಳಿಬೇಕಾಗ. 10ರಾಗ 5 ಕಳೆದ್ರೆ 5, ಒಂದು ಕೈಲ, 8ರಾಗ 3 ಕಳೆದ್ರೆ 5, 1, 155 ಡಿಗ್ರಿ ಆಗಿರ್ತೈತೆ ಅದು. ಆದರೆ ನಮ್ಗೆ ಇಲ್ಲಿ ಡಿಗ್ರಿ ಕೇಳಿಲ್ಲ. 155 ನೋಡ್ರಿ, ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಇರಬೇಕು, ಲಂಬ ಕೋನ ಅಂದ್ರೆ 90 ಡಿಗ್ರಿ ಇರಬೇಕು, ಸರಳ ಕೋನ ಅಂದ್ರೆ 180 ಇರಬೇಕು. ಹಾಗಾದ್ರೆ ಇದು ಯಾವ ಕೋನ ಆಗಿರ್ತದಪ್ಪ ಅಂದ್ರೆ ವಿಶಾಲ ಕೋನ. 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ವಿಶಾಲ ಕೋನ ಅಂತೇಳಿ ನಾವು ಕರಿತೀವಿ. ಕೋನದ ವಿಧ ಯಾವುದು ಅಂತೇಳಿ ನಮ್ಗೆ ಕೇಳಿದ್ರು. ನೆಕ್ಸ್ಟ್ ಪ್ರಶ್ನೆ.
ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ಸಮಾನ ಭಿನ್ನರಾಶಿಗಳು ಯಾವುದು, ಇಕ್ವಿವೆಲೆಂಟ್ ಫ್ರಾಕ್ಷನ್ಸ್ಗಳು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕಡ್ತಾ ಹೊಡೆದಾಗ ಎರಡು ಈಕ್ವಲ್ ಬರಬೇಕು, ಅವು ಕೂಡ ಸಮಾನ ಭಿನ್ನರಾಶಿಗಳನ್ನು ಕೇಳ್ತೀವಿ. ನೋಡ್ರಿ, ಇಲ್ಲಿ 3 ಡಿವೈಡೆಡ್ ಬೈ 8 ಐತೆ. ಅವಾಗ 3 ಮೂರಲೆ 9, 3 ನಾಲ್ಕಲೆ 12, 3/4 ಬಂತು, 3/8 ಬರಲಿಲ್ಲ. ಹಾಗಾದ್ರೆ ಇದಕ್ಕೆ ಇದು ಸಮಾನ ಭಿನ್ನರಾಶಿ ಅಲ್ಲ. 3/7 ಐತೆ, 21ಲೆ 21ಲೆ ಇದನ್ನ 1 ಬರ್ತೈತಿ. 21 21 ಭಾಗಾಕಾರ ಮಾಡಿದಾಗ ಅದು ಕೂಡ ಸಮಾನ ಭಿನ್ನರಾಶಿ ಅಲ್ಲ. ನೆಕ್ಸ್ಟ್ ನೋಡ್ರಿ, ನಾಲ್ಕು ಐದಲೆ ನಾಲ್ಕು ಐದಲೆ 20, ನಾಲ್ಕೊಂಬತ್ತಲೆ 36, 5/9, 5/9 ಬಂತು. ಹಾಗಾದ್ರೆ ಇದಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಇದು ಸಮಾನ ಭಿನ್ನರಾಶಿ ಆಗಿರ್ತದೆ. ಬೇಕಾದ್ರೆ ಇದನ್ನು ಚೆಕ್ ಮಾಡಿರಿ. 8 25 ಯಾವುದೇ ಮಗ್ಗಿ ಒಳಗಡೆ ಇವು ಭಾಗ ಆಗಂಗಿಲ್ಲ, ಹೀಗಾಗಿ ನಾವು ಇದನ್ನು ಭಾಗಿಸೋದು ಅವಶ್ಯಕತೆ ಇರೋದಿಲ್ಲ. ಓಕೆ, ಸಮಾನ ಭಿನ್ನರಾಶಿಗಳನ್ನು, ಭಿನ್ನರಾಶಿಗಳನ್ನು ಸಂಕಲನ, ಭಿನ್ನರಾಶಿ ವ್ಯವಕಲನ, ಗುಣಾಕಾರ, ಭಾಗಾಕಾರ. ನೆಕ್ಸ್ಟ್ ಭಿನ್ನರಾಶಿ ಒಳಗಡೆ ಸಂಕಲನ ಮಾಡಾಗ ಭಾಳ ಸಿಂಪಲ್ ಆಗಿ ಛೇದಗಳನ್ನು ಸಮ ಮಾಡಿಕೊಂಡು ಯಾವ ಥರ ತೆಗಿಬೇಕು, ಭಿನ್ನರಾಶಿಗಳನ್ನ ಶೇಕಡಾಕ್ ಮಾಡೋದು, ಭಿನ್ನರಾಶಿಗಳನ್ನ ದಶಮಾಂಶಕ್ಕೆ ಮಾಡೋದು, ಅವನ್ನೆಲ್ಲವೂ ಕೂಡ ಕ್ಲಾಸ್ನ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ. ಅವು ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋನ ಎಲ್ಲವೂ ಕೂಡ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ ಇಲ್ಲಿ ಯಾವ ಥರ ಇದೆ ನೋಡ್ರಿ. 4 8 12 16 18 24 32 40 48 60. ಈ ಕೊಟ್ಟಿರುವ ಸಂಖ್ಯೆಗಳಲ್ಲಿ 8ರ ಅಪವರ್ತನಗಳೆಂದರೆ, 8ರ ಅಪವರ್ತನಗಳಂದ್ರೆ 8ರಿಂದ ಯಾವ್ಯಾವ ಭಾಗ ಆಗ್ತಾವೋ ಅವೆಲ್ಲ 8ರ ಅಪವರ್ತನಗಳು. 8ರಿಂದ 8 ಭಾಗಾಕಾರ ಆಗ್ತದೆ, 16 ಆಗ್ತದೆ, 24 ಆಗ್ತದೆ, 8 4 32, 8 5 40, 8 6 48. ಇದು ಎಲ್ಲವೂ ಭಾಗ ಆಗ್ತವೆ. ಇದನ್ನು ಇಡ್ರಿ, ನೆಕ್ಸ್ಟ್ ಬೇಕಾದ್ರೆ ಚೆಕ್ ಮಾಡ್ಕೊಂಬರ್ರಿ. ನೋಡ್ರಿ, 8ರ ಬಗ್ಗೆ 8 ಭಾಗಾಕಾರ ಆಗ್ತದೆ, 12 ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಆಪ್ಷನ್ಸ್ ಬಿ ತಪ್ಪಾಯ್ತು. 8 ಭಾಗಾಕಾರ ಆಗ್ತದೆ, 16 ಭಾಗಾಕಾರ ಆಗ್ತದ, 24 ಆಗ್ತದ, 8 4 32, 8 5 40, 8 6 48, 8ರ ಮಧ್ಯಾಗ 60 ಭಾಗಾಕಾರ ಆಗಲ್ಲ. ಹೀಗಾಗಿ ಇದು ಹೋಯ್ತು. ಇಲ್ಲಿ 12 ಇರೋದ್ರಿಂದ ಇದನ್ನು ಭಾಗಾಕಾರ ಆಗಲ್ಲ, ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಶ್ನೆಗಳನ್ನು ನವೋದಯ ಪರೀಕ್ಷೆಗೆ ಈ ವರ್ಷ ನಿಮ್ಗೆ ಸಿಂಪಲ್ ಕ್ವಶನ್ಸ್ ಒಳಗಡೆ ಕೇಳಿದ್ನಪ್ಪ ಅಂದ್ರೆ ಈ ಥರ ಕೇಳ್ತಾನೆ. ಇನ್ನು ಇದನ್ನು ಬಿಟ್ರೆ ಸ್ವಲ್ಪ ಡಿಫಿಕಲ್ಟ್ ಕ್ವಶನ್ಸ್ಗಳನ್ನ ಯಾವ ಥರ ಕೇಳ್ತಾನೆ ಅಂತೇಳಿ ನಂತರದ ವಿಡಿಯೋಗಳಲ್ಲಿ ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಪ್ರಶ್ನೆಗಳು ನಿಮ್ಗೆ ಸರಿಯಾಗಿ ಸಿಗ್ತಾವ. ಧನ್ಯವಾದಗಳು.